Hi friends, ಇವತ್ತಿನ ವಿಡಿಯೋದಲ್ಲಿ ಗೋಧಿ ಕಡುಬು ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಇದಕ್ಕೆ menthe kadubu ಅಂತ ಹೇಳ್ತಾರೆ, ಬಟ್ಲು ಕಡುಬು ಅಂತಲೂ ಕೂಡ ಹೇಳ್ತಾರೆ. ಇದನ್ನು ವಿಶೇಷವಾಗಿ ಬಾಣಂತಿಯರಿಗೆ ಕೊಡ್ತಾರೆ ಅಥವಾ ಎಲ್ಲರೂ ತಿನ್ಬೋದಾದಂತಹ ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಈ ಕಡುಬನ್ನು ಮಾಡಲಿಕ್ಕೆ ಹಿಟ್ಟು ಮತ್ತು ಕಡುಬು ಯಾವ ಥರ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲು ನಾನು ಹಿಟ್ಟನ್ನು ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಲೋಟದಲ್ಲಿ ಎಂಟು ಲೋಟದಷ್ಟು ನಾನು ಗೋಧಿನ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಲೋಟದಷ್ಟು ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಲೋಟದಷ್ಟು ಅಕ್ಕಿನ ಉಪಯೋಗಿಸ್ತಾ ಇದ್ದೀನಿ. ನಾವು ಯಾವುದೇ ಅಕ್ಕಿ ಉಪಯೋಗಿಸ್ಕೋಬೋದು. ಅಕ್ಕಿನೂ ಕೂಡ ಚೆನ್ನಾಗಿ ತೊಳೆದು ಒಣಗಿಸಿ ಉಪಯೋಗಿಸಿದ್ರೆ ಚೆನ್ನಾಗಿ. ನಂತರ ಇಲ್ಲಿ ಅರ್ಧ ಲೋಟದಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಇದನ್ನು ಹಿಟ್ಟು ಮಾಡಿಸ್ಕೋಬೇಕು. ಸಾಮಾನ್ಯವಾಗಿ ಗೋಧಿ ಕಡುಬು ಅಂತ ಹೇಳಿದ್ರೆ ಗೋಧಿ, ಮೆಂತ್ಯ, ಉದ್ದಿನಬೇಳೆ ಮತ್ತು ಅಕ್ಕಿ ಇದಿಷ್ಟನ್ನೇ ಹಿಟ್ಟು ಮಾಡಿಸ್ತಾರೆ. ಆದರೆ ನಾನು ಇದರೊಟ್ಟಿಗೆ ಅರ್ಧ ಲೋಟದಷ್ಟು ಸೋಯಾಬೀನ್ಸ್ ಕೂಡ ಉಪಯೋಗಿಸ್ತಾ ಇದ್ದೀನಿ. ಸೋಯಾಬೀನ್ಸು ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ನಂತರನೇ ಹಿಟ್ಟು ಮಾಡಿಸ್ಕೋಬೇಕು. ಆವಾಗ ಹಿಟ್ಟು ಬೇಗ ಹಾಳಾಗೋದಿಲ್ಲ. ಇದನ್ನು ನಾವು ಚಪಾತಿ ಹಿಟ್ಟು ಯಾವ ಥರ ಹಿಟ್ಟು ಮಾಡಿಸ್ಕೊಳ್ತೀವೋ ಅದೇ ಥರನೇ ಹಿಟ್ಟು ಮಾಡಿಸ್ಕೋಬೇಕು. ಇಲ್ಲಿ ತೋರಿಸ್ತಾ ಇರೋದು ಹಿಟ್ಟನ್ನು ಮಾಡಿಸಿ ಇಟ್ಟಿರೋದು. ಇವಾಗ ಕಡುಬು ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಮೊದಲು ಇದಕ್ಕೆ ನಾನು ಜಿಗಟನ್ನು ಮಾಡ್ಕೊಳ್ತಾ ಇದ್ದೀನಿ. ಜಿಗಟನ್ನು ಮಾಡಲಿಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಕುದಿಸ್ಕೋಬೇಕು. ನೀರು ಕುದಿಯೋ ಟೈಮಲ್ಲಿ ಒಂದು ಲೋಟದಷ್ಟು ಹಿಟ್ಟನ್ನು ಹಾಕಿ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹಿಟ್ಟನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಗಂಟಿದ್ರೂ ಪರವಾಗಿಲ್ಲ, ನಾವು ಹಿಟ್ಟನ್ನು ಕಲಸುವಾಗ ಗಂಟನ್ನು ಹೊಡ್ಕೋಬೋದು. ಈ ಗೋಧಿ ಕಡುಬನ್ನು ಜಿಗಟು ಮಾಡ್ದೇನೆ ಚಪಾತಿ ಹಿಟ್ಟು ಯಾವ ಥರ ಕಲಿಸ್ತೀವಲ್ವ ಆ ಥರ ಕಲಸಿ ಕೂಡ ಮಾಡ್ತಾರೆ. ಅದು ಸ್ವಲ್ಪ ಗಟ್ಟಿಯಾಗುತ್ತೆ ಕಡುಬು. ಈ ಥರ ಜಿಗಟನ್ನು ಮಾಡಿಕೊಂಡು ಕಡುಬನ್ನು ಮಾಡ್ಕೊಳ್ಳೋದ್ರಿಂದ ಕಡುಬು ತುಂಬಾ ಸಾಫ್ಟಾಗಿ ಬರುತ್ತೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಿಟ್ಟನ್ನು ಚೆನ್ನಾಗಿ ಕೂಡಿಸ್ಕೊಂಡ ನಂತರ ಸ್ಟವನ್ನು ಆಫ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೇ ಬಿಟ್ಬಿಡಬೇಕು. ಅದೇ ಬಿಸಿಗೇನೆ ಹಿಟ್ಟು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನಮಗೆ ಅಷ್ಟೊಂದು ಟೈಮ್ ಇಲ್ಲ ಅನ್ನೋದಾದರೆ ಹಾಗೇನೂ ಕೂಡ ಕಲಿಸ್ಕೋಬೋದು. ಇವಾಗ ಮಾಡಿರೋವಂಥ ಸರೆನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಟ್ಟು ನಂತರ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಟ್ಟನ್ನು ಕಲಿಸ್ಲಿಕ್ಕೆ ಮತ್ತೆ ಒಂದು ಲೋಟದಷ್ಟು ಕಡುಬಿನ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಹಿಟ್ಟಿನ ಸರಿಗೆ ಒಂದು ಲೋಟದಷ್ಟು ಒಣ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಆವಾಗ ನಮಗೆ ತುಂಬಾ ಸಾಫ್ಟಾಗಿರುವಂತಹ ಕಡುಬು ಬರುತ್ತೆ. ನಮಗೆ ಕಡುಬು ಇನ್ನೂ ಹೆಚ್ಚಿಗೆ ಬೇಕು ಅನ್ನೋದಾದರೆ ಇನ್ನೂ ಒಂದು ಸ್ವಲ್ಪ ಹಿಟ್ಟನ್ನು ಬೇಕಾದರೂ ಹಾಕ್ಕೊಂಡು ಕಲಿಸ್ಕೋಬೋದು. ಹಿಟ್ಟನ್ನು ಕಲಸುವಾಗ ಸ್ವಲ್ಪ ಗಟ್ಟಿಗೆನೇ ಕಲಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಬಟ್ಲು ಮಾಡುವಾಗ ಹಿಟ್ಟು ಸಾಫ್ಟಾಗಿತ್ತು ಅಂತ ಹೇಳಿದ್ರೆ ಬಟ್ಲು ಶೇಪು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಆದಷ್ಟು ಗಟ್ಟಿಗೆನೇ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡಿಲ್ಲ ಹಿಟ್ಟನ್ನು ಕಲಿಸ್ಲಿಕ್ಕೆ. ತುಂಬ ಗಟ್ಟಿ ಆಯಿತು ಅನ್ನೋದಾದರೆ ನಾವು ಇನ್ನೂ ಸ್ವಲ್ಪ ನೀರನ್ನು ಬೇಕಾದರೂ ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ತೋರಿಸ್ತಿದ್ದೀನಲ್ವ, ಈ ಅದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ಗಟ್ಟಿಗೆನೆ, ಚಪಾತಿ ಏನು ಮಾಡ್ತೀವಲ್ವ ಅದಕ್ಕೇ ಸ್ವಲ್ಪ ಗಟ್ಟಿಗೆನೆ ಹಿಟ್ಟನ್ನು ಕಲಿಸ್ಕೊಂಡು ಇದನ್ನು ಸ್ವಲ್ಪ ನೆನಿಲಿಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ಅಥವಾ ಇಪ್ಪತ್ತು ನಿಮಿಷನಾದರೂ ಇದನ್ನು ನೆನಿಲಿಕ್ಕೆ ಬಿಡಬೇಕು. ಇವಾಗ ನೆನೆಸಿರುವಂಥ ಹಿಟ್ಟನ್ನು ತಗೊಂಡು ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾದ್ಕೊಂಡು ಬಟ್ಲುಗಳನ್ನು ಮಾಡಬೇಕು. ಬಟ್ಲುಗಳನ್ನು ಮಾಡೋದಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೋಬೇಕು. ತುಪ್ಪ ಸವರ್ಕೊಳ್ಳೋದ್ರಿಂದ ನಮಗೆ ಹಿಟ್ಟು ಕೈಗೆ ಹಿಡಿಯೋದಿಲ್ಲ, ಈಸಿಯಾಗಿ ಬಟ್ಲುಗಳನ್ನು ಮಾಡ್ಕೋಬೋದು. ಈ ಥರ ಬಟ್ಲುಗಳನ್ನು ಮಾಡಲಿಕ್ಕೆ ಬರದೇ ಇರೋರು ಲಟ್ಟಣಿಗೆ ಸಹಾಯದಿಂದ ಚಪಾತಿ ಲಟ್ಟಿಸ್ತೀವಲ್ವ, ಅದೇ ಥರನೇ ದಪ್ಪವಾಗಿ ಲಟ್ಟಿಸ್ಕೊಂಡು ಕೂಡ ಬೇಯಿಸ್ಕೊಂಡು ತಿನ್ಬೋದು. ಇವಾಗ ಬಟ್ಲು ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಹಿಟ್ಟನ್ನು ತಗೊಂಡು ಮಧ್ಯದಲ್ಲಿ ಒಂದು ಹೋಲನ್ನು ಮಾಡಿಕೊಂಡು ಬೆರಳಿನ ಸಹಾಯದಿಂದ ಈ ಥರ ಪ್ರೆಸ್ ಮಾಡ್ತಾ ಹೋದರೆ ಈಸಿಯಾಗಿ ಬಟ್ಲನ್ನು ಮಾಡ್ಕೋಬೋದು. ಈ ಥರ ಬಟ್ಲುಗಳನ್ನು ಮಾಡ್ಕೊಂಡ ನಂತರ ಇದನ್ನು ಬೇಯಿಸಬೇಕು. ಬೇಯಿಸಲಿಕ್ಕೆ ನಾವು ಸ್ಟೀಮರ್ ಪ್ಲೇಟ್ ಇರುತ್ತಲ್ವ, ಆ ಪ್ಲೇಟನ್ನು ಉಪಯೋಗಿಸ್ಕೋಬೋದು. ಅಥವಾ ಒಂದು ಪಾತ್ರೆಗೆ ಮೇಲೆ ಬಟ್ಟೆಯನ್ನು ಕಟ್ಟಿ ಕೂಡ ಅದ್ರ ಮೇಲೆ ಕಡುಬುಗಳನ್ನು ಬೇಯಿಸ್ಕೋಬೋದು. ನಾನು ಸ್ಟೀಮರ್ ಪ್ಲೇಟಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಪ್ಲೇಟಿಗೆ ಸ್ವಲ್ಪ ತುಪ್ಪನ ಸವರಿ ನಂತರ ಕಡುಬನ್ನು ಇಡಬೇಕು. ಆವಾಗ ಕಡುಬು ಪ್ಲೇಟಿಗೆ ಹತ್ತೋದಿಲ್ಲ. ಬೇಯಿಸ್ಕೊಳ್ಳುವಾಗ ಇವುಗಳನ್ನು ಮಗುಚಿ ಹಾಕಿನೇ ಬೇಯಿಸ್ಕೋಬೇಕು. ಹಾಗೇನೇ ಇಟ್ಟರೆ ಬಟ್ಲಲ್ಲಿ ನೀರು ಕಲೆಕ್ಟ್ ಆಗುತ್ತೆ, ತಿನ್ನುವಾಗ ಮುದ್ದೆ ಮುದ್ದೆ ಥರ ಅನಿಸುತ್ತೆ. ಹಾಗಾಗಿ ಮಗುಚಿ ಹಾಕಿನೇ ಬೇಯಿಸ್ಕೋಬೇಕು. ನಂತರ ಇವಾಗ ಇಡ್ಲಿ ಸ್ಟ್ಯಾಂಡಿಗೆ ಸ್ವಲ್ಪ ನೀರನ್ನು ಹಾಕಿ ಈ ಸ್ಟೀಮರ್ ಪ್ಲೇಟನ್ನು ಇಟ್ಟು ಇದನ್ನು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಇದು ಬೇಯೋ ಹೊತ್ತಿಗೆ ನಾನು ಇನ್ನೊಂದು ಮೆಥಡನ್ನು ತೋರಿಸ್ತಾ ಇದ್ದೀನಿ. ಈ ಥರ ಇಡ್ಲಿ ಪ್ಲೇಟ್ ಇರುತ್ತಲ್ವ, ಅದಕ್ಕೂ ಕೂಡ ಸ್ವಲ್ಪ ತುಪ್ಪನ ಸವರ್ಕೊಂಡು ಇದರಲ್ಲೂ ಮಾಡಿರೋಂಥ ಕಡುಬುಗಳನ್ನು ಇಟ್ಕೊಂಡು ಒಂದೇ ಸರಿಗೇ ಎಲ್ಲ ಕಡುಬುಗಳನ್ನು ಕೂಡ ಬೇಯಿಸ್ಕೋಬೋದು. ಇದು ಒಂದು ಈಸಿ ಮೆಥಡು. ಇಡ್ಲಿ ಪ್ಲೇಟಲ್ಲಿ ಮಾಡುವಾಗ ಬಟ್ಲದು ಶೇಪು ಕೆಟ್ಟು ಹೋಗ್ಬೋದು, ಹಾಗಾಗಿ ನಾವು ಫ್ಲ್ಯಾಟಾಗೇ ಮಾಡಿಕೊಂಡು ಬೇಯಿಸ್ಕೋಬೋದು. ಇವಾಗ ಹನ್ನೆರಡು ನಿಮಿಷ ಆಗಿದೆ. ಇದನ್ನು ತೆಗೆದು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮೆಂತ್ಯ ಚಟ್ನಿ ಜೊತೆಗೆ ಅಥವಾ ಚಟ್ನಿ ಪುಡಿ ಜೊತೆಗೆ ತಿನ್ಬೋದು. ಮೆಂತ್ಯ ಚಟ್ನಿ ಒಂದೊಳ್ಳೆ ಕಾಂಬಿನೇಷನ್ನು. ಮೆಂತ್ಯ ಚಟ್ನಿ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಕೊಡೋದಾದರೆ ಸಕ್ಕರೆ ತುಪ್ಪದ ಜೊತೆಗೆ ಸರ್ವ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಈ ಕಡುಬುಗಳನ್ನು ತಿನ್ನಬೇಕಾದ್ರೆ ಧಾರಾಳವಾಗಿ ತುಪ್ಪನ ಉಪಯೋಗಿಸ್ತೀವಿ. ನಮ್ಗೆ ಅಷ್ಟೊಂದು ಇಷ್ಟ ಇಲ್ಲ ಅನ್ನೋದಾದರೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಕೂಡ ತಿನ್ಬೋದು. ಸ್ಟೀಮರ್ ಪ್ಲೇಟು ಫ್ಲ್ಯಾಟ್ ಆಗಿರೋದಾದರೆ ನಾವು ಒಟ್ಟಿಗೆನೇ ಎಂಟರಿಂದ ಹತ್ತು ಬೇಯಿಸಿ ಇಟ್ಕೋಬೋದು. ಇದು ನಂದು ಚಿಕ್ಕದಿರೋದ್ರಿಂದ ನಾನು ಸೈಡಲ್ಲೂ ಕೂಡ ಇಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಸೈಡಲ್ಲಿಟ್ಟು ಬೇಯಿಸೋದ್ರಿಂದ ಬೇಯಿಸಿದ ಮೇಲೆ ಅದ್ರದ್ದು ಶೇಪು ಸ್ವಲ್ಪ ಚೇಂಜ್ ಆಗುತ್ತೆ, ಪರವಾಗಿಲ್ಲ. ನೋಡಿದ್ರಲ್ವ ಹೆಲ್ದಿಯಾಗಿರುವಂತಹ ಮೆಂತ್ಯ ಕಡುಬನ್ನು ಯಾವ ಥರ ಮಾಡೋದು ಅಂತೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching this video.